ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಮನೆಯವರಿಗೆಲ್ಲ ಬಟ್ಟೆ ತಂದಿದ್ದಾಳೆ. ಬಹುಶಃ ನನಗೆ ಮರ್ತು ಹೋಗಿರ್ಬೋದು, ಇಲ್ಲಿಂದ ಹೋಗೋದೇ ಒಳ್ಳೆಯದು, ನನಗೆ ಬಟ್ಟೆ ತರೋದು ಮರ್ತೋದೆ ಅಂತ ಭಾಗ್ಯ ಬೇಜಾರು ಮಾಡ್ಕೋಬಹುದು ಅಂತ ಸುಂದ್ರಿ ಹೋಗಬೇಕು ಅನ್ನುವಾಗ, ಓಹೋ ಸುಂದ್ರಕ್ಕ ತಾವೆಲ್ಲಿ ಹೊರಟ್ರು, ತಮಗೂ ಬಟ್ಟೆ ತಂದಿದ್ದೀನಿ ಅಂತ ಬಟ್ಟೆ ಬ್ಯಾಗನ್ನು ಮಾವನ ಕೈಗೆ ಕೊಡ್ತಾಳೆ ಭಾಗ್ಯ. ಸುಂದ್ರಕ್ಕ, ಮನೆಯವರಿಗೆಲ್ಲ ಬಟ್ಟೆ ತಂದು ನಿಮ್ಮ ಅಂದಮೇಲೆ ನಿನಗೆ ತರಲ್ವಾ, ನೀನು ಮನೆಯವಳೇ ಅಂತಾಳೆ ಭಾಗ್ಯ. ಅಲ್ಲ ಭಾಗ್ಯ, ಈ ಮನೆ ನನಗೆ ಏನೇನು ಬೇಕೋ ಎಲ್ಲನೂ ಕೊಟ್ಟಿದೆ, ಆದರೆ ನಾನು ಈ ಮನೆಗೋಸ್ಕರ ಏನೂ ಕೊಟ್ಟಿಲ್ಲ, ಬರೀ ತಗೊಳ್ಳೋದೇ ಆಯಿತು ಅಂತಾಳೆ ಸುಂದ್ರಿ. ಇದರಲ್ಲಿ ತಪ್ಪೇನಿದೆ, ನಾವೇನು ನಿಮ್ಮ ಹತ್ರ ಕೇಳಿದ್ವಾ, ಇಲ್ಲ ತಾನೇ ಅಂತಾರೆ ಧರ್ಮರಾಜ್. ನೋಡಿ, ನಿಮಗೆ ಯಾರಾದರೂ ಅಣ್ಣ ಇದ್ದಾರಾ ಅಂತಾರೆ. ಇಲ್ಲ ಅಂತಾಳೆ ಸುಂದ್ರಿ. ಹಾಗಾದರೆ ನನ್ನನ್ನು ನಿಮ್ಮ ಅಣ್ಣ ಅಂತ ಅಂದ್ಕೊಳ್ಳಿ, ಅಣ್ಣ ತಂಗಿಗೆ ಗಿಫ್ಟ್ ಕೊಡೋದ್ರಲ್ಲಿ ತಪ್ಪಿಲ್ಲ ತಾನೇ ಅಂತ ಧರ್ಮರಾಜ್ ಬಟ್ಟೆನ ಕೊಡ್ತಾರೆ. ನನಗೆ ಈ ಮನೆ ಎಷ್ಟು ಸಂಬಂಧನ ಕೊಡ್ತಿದೆ, ಪೂಜಾ ಒಬ್ಳು ತಂಗಿ, ಭಾಗ್ಯ ಒಬ್ಳು ತಂಗಿ, ಇಬ್ಬರು ದೇವರಂಥ ಮಕ್ಕಳು, ಜೊತೆಗೆ ನೀವು ನನ್ನ ಅಣ್ಣ ಅಂತ ಬೇರೆ ಹೇಳ್ತಿದ್ದೀರಾ, ನಿಜವಾಗ್ಲೂ ನಾನು ಎಂಥ ಪುಣ್ಯವಂತೆ, ಇನ್ನು ಮುಂದೆ ನಾನು ನಿಮ್ಮನ್ನು ಅಣ್ಣ ಅಂತ ಕರಿಬೋದಾ ಅಂತಾಳೆ ಸುಂದ್ರಿ. ಖಂಡಿತ ಕರಿಬೋದು ಅಂತಾರೆ ಧರ್ಮರಾಜ್. ಕುಸುಮಾ ಅವರೇ ಅಂತ ಸುಂದ್ರಿ ಅಂದಾಗ, ನಮ್ಮವರು ನಿನಗೆ ಅಣ್ಣ ಆದಮೇಲೆ ನನ್ನ ಅತ್ತಿಗೆ ಅಂತ ಕರಿಬೇಕು ಅಂತಾರೆ ಕುಸುಮಾ. ಈಚೆ ತಾಂಡವ್ ಪಂಚೆ ಶಲ್ಯ ಶರ್ಟಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನಿ, ಮೊದಲು ಹೋಗಿ ಶ್ರೇಷ್ಠನಿಗೆ ಒಂದು thanks ಹೇಳಬೇಕು ಅಂತ ಬರ್ತಿರುವಾಗ ಶ್ರೇಷ್ಠ ಸೀರೆ ಉಟ್ಕೊಂಡು ಎಳ್ಳು ಬೆಲ್ಲನ ಹಿಡ್ಕೊಂಡು ಬರ್ತಾಳೆ. ಅವಳ ಹತ್ರ ತಾಂಡವ್ ಬರ್ತಾನೆ. ಹ್ಯಾಪಿ ಸಂಕ್ರಾಂತಿ ಬೇಬಿ, ಈ ವರ್ಷ ನೀನು ಅಂದ್ಕೊಂಡಿದ್ದೆಲ್ಲ ಆಗಲಿ ಅಂತಾಳೆ ಶ್ರೇಷ್ಠ. ಹನಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಗೊತ್ತಾ, ಹ್ಯಾಪಿ ಸಂಕ್ರಾಂತಿ, ನೀನು ಅಷ್ಟೇ ಏನೇನು ಅಂದ್ಕೊಂಡಿದ್ಯೋ ಎಲ್ಲ ಆಗಲಿ ಅಂತಾನೆ ತಾಂಡವ್. ದೇವ್ರ ಕೋಣೆಗೆ ಹೂವಿನ ಅಲಂಕಾರ ಮಾಡಿರೋದನ್ನು ನೋಡಿ ಶ್ರೇಷ್ಠ ಇದೆಲ್ಲ ನೀನು ಮಾಡಿದ್ದ ಅಂತಾನೆ ತಾಂಡವ್. ಇದನ್ನೆಲ್ಲ ನಾನೇ ಮಾಡಿದ್ದು ಬೇಬಿ ಅಂತಾಳೆ ಶ್ರೇಷ್ಠ. ಬೆಳಿಗ್ಗೆ ಏಳೋಕೆ ಉದಾಸೀನ ಮಾಡಿದ್ದವಳು ಇದನ್ನೆಲ್ಲ ಮಾಡಿದ್ಯಾ ಅಂದರೆ ನಂಬೋಕ್ಕಾಗ್ತಿಲ್ಲ ಅಂತಾನೆ ತಾಂಡವ್. ಇದೆಲ್ಲ ಮಾಡಿದ್ದು ನಿನಗೋಸ್ಕರ ಬೇಬಿ, ಈಗ ಹೋಗಿ ಪೂಜೆ ಮಾಡ್ತೀನಿ ಅಂತ ಶ್ರೇಷ್ಠ ದೇವ್ರ ಕೋಣೆಗೆ ಹೋಗಿ ಪೂಜೆ ಮಾಡ್ತಾಳೆ. ದೇವರೇ, ನಾನು ಶ್ರೇಷ್ಠ ಖುಷಿ ಖುಷಿಯಾಗಿ ಹೀಗೆ ಇರಬೇಕು, ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೋಪ್ಪ ಅಂತ ತಾಂಡವ್ ಬೇಡ್ಕೋತಾನೆ. ಇಬ್ಬರು ಎಳ್ಳು ಬೆಲ್ಲನ ತಿಂತಾರೆ. ಹನಿ, ನನಗೆ ತುಂಬ ಖುಷಿ ಆಗ್ತಿದೆ, ನಾನು ಹೇಗಿರಬೇಕು ನೀನು ಅಂತ ಅಂದ್ಕೊಂಡಿದ್ನೋ ಹಾಗೆ ಇದೆಯಾ ಅಂತಾನೆ ತಾಂಡವ್. ನಿನ್ನ ಬಿಟ್ಕೊಡೋ ಮಾತೇ ಇಲ್ಲ ಅಂತಾಳೆ ಶ್ರೇಷ್ಠ. ಇವತ್ತು ನನ್ನ ತುಂಬ ಖುಷಿ ಪಡಿಸಿದ್ಯಾ, ನನ್ನ ಕಡೆಯಿಂದ ನಿನಗೊಂದು ಗಿಫ್ಟ್ ಅಂತಾನೆ ತಾಂಡವ್. ಏನು ಗಿಫ್ಟ್ ಅಂತಾಳೆ ಶ್ರೇಷ್ಠ. ನಾವಿಬ್ಬರು ಡಿನ್ನರ್ಗೆ ಹೊರಗಡೆ ಹೋಗ್ತಿದ್ದೀವಿ ಅಂತಾನೆ ತಾಂಡವ್. ಬೇಡ ಬೇಡ, ಇವತ್ತು ಸಂಕ್ರಾಂತಿ ಹಬ್ಬ, ನಾನೇ ಮನೆಯಲ್ಲಿ ಕುಕ್ ಮಾಡ್ತೀನಿ ಅಂತಾಳೆ ಶ್ರೇಷ್ಠ. ನೀನು ಕುಕ್ ಮಾಡ್ತೀಯಾ ಅಂತಾನೆ ತಾಂಡವ್. ಯಾಕೆ ನನ್ನ ನಂಬಲ್ವಾ ಅಂತ ಸಿಟ್ಟು ಮಾಡ್ಕೋತಾಳೆ ಶ್ರೇಷ್ಠ. ಸುಮ್ಮನೆ ತಮಾಷೆಗೆ ಹೇಳಿದೆ ಅಂತಾನೆ ತಾಂಡವ್. ನೋಡ್ತಾ ಇರು ತಾಂಡವ್, ಸ್ಪೆಷಲ್ ಸ್ಪೆಷಲ್ ಆಗಿ ಅಡುಗೆ ಮಾಡ್ತೀನಿ ಅಂತಾಳೆ ಶ್ರೇಷ್ಠ. ಈಚೆ ತನ್ವಿ ಫ್ರೆಂಡ್ ನೇಹ ಬಂದು ತನ್ವಿಗೆ ಮತ್ತು ಗುಂಡಣ್ಣಂಗೆ ಹ್ಯಾಪಿ ಸಂಕ್ರಾಂತಿ ಅಂತಾಳೆ. ಅಮ್ಮ ಹೇಳಿದರು ತನ್ವಿ ಮನೆಗೆ ಹೋಗ್ಬಿಟ್ಟು ಎಳ್ಳು ಬೆಲ್ಲ ಕೊ ಹಂಚು ಅಂದರು, ಅದಕ್ಕೆ ಬಂದೆ ಅಂತ ಎಳ್ಳು ಬೆಲ್ಲನ ಕೊಡ್ತಾಳೆ ನೇಹ. ನಂತರ ನೇಹ ಸೆಲ್ಫಿ ತಗೋತಾಳೆ. ನೇಹ ಹೊಸ ಫೋನ್ ತಗೊಂಡ್ಯಾ ಅಂತಾಳೆ ತನ್ವಿ. ಹಾಂ, ನಮ್ಮಪ್ಪ ಗಿಫ್ಟ್ ಕೊಟ್ಟಿರೋದು ತಗೋ ನೋಡು ಅಂತ ಕೊಡ್ತಾಳೆ ನೇಹ. ನೀನು ಒಂದು ಹೊಸ ಫೋನ್ ತಗೋ, ಎಷ್ಟು ದಿನ ಅಂತ ಅಮ್ಮನ ಮೊಬೈಲಿಗೆ ಅಸೈನ್ಮೆಂಟ್ ಫೋಟೋ ಕಳಿಸ್ಕೋತೀಯ ಅಂತಾಳೆ ಅಂತಾಳೆ ನೇಹ. ಆಗ ಅವಳಿಗೆ ಅಮ್ಮ ಕಾಲ್ ಮಾಡಿ ಬಾ ಅಂತ ಹೇಳ್ತಾರೆ. ಅವಳು ಅಲ್ಲಿಂದ ಹೋಗ್ತಾಳೆ. ತನ್ಮಯ್ ನೇಹನ್ ಫೋನ್ ನೋಡ್ದ, ಎಷ್ಟು ಚೆನ್ನಾಗಿದೆ, ನಾನು ಒಂದು ತಗೋಬೇಕು ಅಂತಾಳೆ ತನ್ವಿ. ನಮ್ಮ ಹತ್ರ ದುಡ್ಡಿಲ್ಲ ಅಕ್ಕ ಅಂತಾನೆ ಗುಂಡ. ಅಮ್ಮ ತಾತಂಗೆ ಕಾರ್ ಕೊಡಿಸ್ತಿದ್ದಾರೆ ಅಂದರೆ ಅವ್ರ ಹತ್ರ ದುಡ್ಡಿದೆ ಅಂತಾನೆ ಅರ್ಥ. ಅಮ್ಮನ ಹತ್ರ ಹೋಗಿ ಕೇಳ್ತೀನಿ, ಹೊಸ ಫೋನ್ ತೆಗೆಸಿ ಕೊಡ್ತಾರೆ ಅಂತ ಭಾಗ್ಯನ ಹತ್ರ ಬಂದು ಅಮ್ಮ ನಾನು ಬಟ್ಟೆ ಮಡ್ತೀನಿ ಅಂತಾಳೆ ತನ್ವಿ. ನೀನಾ? ಈ ಅಮ್ಮನಿಂದ ಏನು ಕೆಲಸ ಆಗಬೇಕು ಹೇಳು ಅಂತಾಳೆ ಭಾಗ್ಯ. ಅಮ್ಮ ನೇಹ ಬಂದಿದ್ಲು, ಅವಳಿಗೆ ಹೊಸ ಫೋನ್ ಕೊಡಿಸಿದಾರಂತೆ, ಅದಕ್ಕೆ ನನಗೂ ಒಂದು ಫೋನ್ ಬೇಕಿತ್ತಮ್ಮ ಅಂತಾಳೆ ತನ್ವಿ. ಆಗ ಕುಸುಮ ಬಂದು ಫೋನಾ? ಫೋನು ಇಲ್ಲ ಎಂಥದ್ದು ಇಲ್ಲ ಅಂತಾರೆ. ನನಗೆ ಫೋನ್ ಬೇಕು, ಕಾಲೇಜಿಂದೆಲ್ಲ ಇನ್ಫಾರ್ಮೇಷನ್ ಬರುತ್ತೆ ಅಂತಾಳೆ ತನ್ವಿ. ಏನು ಬೇಡ ಕೂತ್ಕೋ ಅಂತಾರೆ ಕುಸುಮ. ತನ್ವಿ ಹೇಳಿದ್ರಲ್ಲೂ ಪಾಯಿಂಟ್ ಇದೆ ಅತ್ತೆ, ಅಸೈನ್ಮೆಂಟ್ ಎಲ್ಲ ಅದರಲ್ಲೇ ಕೊಡೋದು ಅಂತಾಳೆ ಪೂಜಾ. ನೀನು ಸುಮ್ಮನಿರು ಅಂತಾರೆ ಕುಸುಮ. ಹಾಗಲ್ಲ ಅತ್ತೆ, ಬಂಗಾರಿ ಕ್ಲಾಸಲ್ಲಿ ಎಲ್ಲರ ಹತ್ರನೂ ಫೋನ್ ಇದೆಯಂತೆ ಅದಕ್ಕೆ ಅಂತ ಭಾಗ್ಯ ಹೇಳುವಾಗ ಅದಕ್ಕೇನಾಯಿತು, ಇವಳ ಕ್ಲಾಸಲ್ಲಿ ಇರೋರು ಮನೆ ಕೆಲಸ ಮಾಡಿ ಬರ್ತಾರೆ, ಇವಳು ಮಾಡ್ತಾಳಾ ಅಂತಾರೆ ಕುಸುಮ. ನನ್ನ ಕ್ಲಾಸಲ್ಲಿ ಯಾರೂ ಕೆಲಸ ಮಾಡಲ್ಲ ಅಂತಾಳೆ ತನ್ವಿ. ನಿನಗೆ ಫೋನ್ ಅಂತ ಸಿಗೋದಿದ್ರೆ ಅದು ಮದುವೆ ಆದಮೇಲೆ, ಅಲ್ಲಿವರೆಗೂ ಸಿಗಲ್ಲ, ನಾವು ಎಲ್ಲ ಅಷ್ಟೇ ಅಂತಾರೆ ಕುಸುಮ. ನೀವು ಓಲ್ಡ್ ಸ್ಕೂಲ್ ಅಜ್ಜಿ, ಈಗ ಹಾಗಿಲ್ಲ, ಕಾಲ ಬದಲಾಗಿದೆ ಅಂತಾಳೆ ತನ್ವಿ. ಈ ಕುಸುಮನ ಮನೇಲಿ ಹೀಗೆ ಇರೋದು, ನೀನು ಚಿಕ್ಕಿ ನೋಡು ಮೂರು ಹೊತ್ತು ಫೋನಲ್ಲೇ ಇರ್ತಾಳೆ, ಹೇಗಾಗಿದ್ದಾಳೆ ನೋಡು, ನಾಯಿನ ಓಡಿಸೋ ಕೋಲಿನ ಥರ ಅಂತಾರೆ ಕುಸುಮ. ಎಲ್ಲ ನೀವು ಹೇಳ್ದಂಗೆ ಆಗಬೇಕು ಅಜ್ಜಿ, ನಮ್ಮ ಮಾತೇ ಕೇಳಲ್ಲ ಅಂತ ತನ್ವಿ ಸಿಟ್ಟಿಂದ ಹೋಗ್ತಾಳೆ. ಬಂಗಾರಿ ಅಂತ ಭಾಗ್ಯ ಕರೀತಾಳೆ. ನೀನು ಮಕ್ಕಳಿಗೆ ಫೋನ್ ಕೊಟ್ಟು ಬೆಳೆಸಬೇಡ ಭಾಗ್ಯ ಅಂತಾರೆ ಕುಸುಮ. ನೀವು ನಿಮ್ಮ ಮಗನಿಗೆ ಫೋನ್ ಕೊಟ್ಟು ಬೆಳೆಸಿದ್ರಾ ಅಂತಾರೆ ಸುನಂದ. ನಾನು ಒಳ್ಳೆ ಸಂಸ್ಕಾರ ಕೊಟ್ಟೆ ಬೆಳೆಸಿದ್ದೆ, ಆ ಮನೆ ಹಾಳಿ ಬಂದ ಮೇಲೆ ಹೀಗಾಗಿದ್ದು, ಎಲ್ಲಿ ಹೋಗ್ತಾನೆ, ಬಂದೇ ಬರ್ತಾನೆ. ಭಾಗ್ಯ ನೀನು ಹೇಗಿದೆಯೋ ಹಾಗೆ ಇರಬೇಕು, ಯಾವುದೇ ಕಾರಣಕ್ಕೂ ಬದಲಾಗಬಾರ್ದು ಅಂತಾರೆ ಕುಸುಮ. ಈಚೆ ಶ್ವೇ ಶ್ರೇಷ್ಠ ಡೈನಿಂಗ್ ಟೇಬಲ್ ಮೇಲೆ ಡಿಶನ್ನೆಲ್ಲ ಇಟ್ಟು ಮೊದಲು ಸರಿಯಾಗಿದೆಯಾ ನೋಡ್ಕೋಬೇಕು, ಅವತ್ತಿನ ಥರ ಡೆಲಿವರಿ ಬಾಯ್ ಬಂದು ಶಾಕ್ ಕೊಟ್ಟರೆ ಅಂತ ಎಲ್ಲನೂ ಚೆಕ್ ಮಾಡ್ತಾಳೆ. ಅಬ್ಬಾ ಎಲ್ಲ ಚೆನ್ನಾಗಿದೆ, ಇವಾಗ ತಾಂಡವನ ಕರೆದು ನಾನೇ ಮಾಡಿದ್ದು ಅಂತ ಬಿಲ್ಡಪ್ ಕೊಡ್ತೀನಿ ಅಂತ ಅವನ ಹೀಗೆ ನಂಬಿಸಿ ನಂಬಿಸಿ ಕೊನೆಗೆ ಒಂದಿನ ಬ್ಲೈಂಡಾಗಿ ನಂಬಬೇಕು, ನಾನು ಏನು ಹೇಳಿದರೂ ಕೇಳಬೇಕು, ಅದೇ ತಾನೇ ನನ್ನ ಮುಂದಿನ ಗೋಲು ಅಂತ ಬೇಬಿ ಊಟ ರೆಡಿಯಾಗಿದೆ ಬಾ ಅಂತ ಕೂಗ್ತಾಳೆ ಶ್ರೇಷ್ಠ. ತಾಂಡವ್ ಬಂದು ಕೂತ್ಕೊಂಡು ಶ್ರೇಷ್ಠ ಸೀರಿಯಸ್ಲಿ ಇಷ್ಟೆಲ್ಲ ನೀನು ಮಾಡಿದ್ದ, ಸೋ ಸ್ವೀಟ್ ಆಫ್ you ಅಂತಾನೆ. ಎಲ್ಲ ನಿನಗೋಸ್ಕರ, ನೀನು ಮನೇನ ಮಿಸ್ ಮಾಡ್ಕೋಬಾರ್ದು ಅದಕ್ಕೆ ಅಂತಾಳೆ Shreshtha. Thank you so much ಅಂತ ಹೇಳ್ತಾನೆ ತಾಂಡವ್. ಶ್ರೇಷ್ಠ ಬಡಿಸ್ತಾಳೆ, ತಿಂದು ಹನಿ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ಗಿದೆ, ನನಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ವರ್ಡ್ಸ್ ಬರ್ತಿಲ್ಲ, ನೀನು ಯಾಕೆ ಸುಮ್ಮನೆ ಕೂತಿದ್ಯಾ, ನೀನು ತಿನ್ನು ಅಂತಾನೆ ತಾಂಡವ್. ಆಗ ಶ್ರೇಷ್ಠನು ತಿಂತ ಮಿಕ್ಕ ಬಿತ್ತು ತಾಂಡವ್ ಸಖತ್ತಾಗಿದೆ ಅಂತಿದ್ದಾನೆ ಅಂದರೆ ಅವನಿಗೆ ನಿಜವಾಗ್ಲೂ ಇಷ್ಟ ಆಗಿದೆ. ಆ್ಯಂಡ್ ನಾಲ್ಕು ದಿನ ಇದೇ ಥರ ತಂದು ಪಾತ್ರೆಗೆ ಹಾಕಿ ಅವನಿಗೆ ಸರ್ವ್ ಮಾಡಿಬಿಟ್ರೆ ಸಾಕು, ಅವನು ಸಖತ್ತಾಗಿ ನಂಬ್ತಾನೆ, ಇವನ್ನ ಈಸಿಯಾಗಿ ಬುಟ್ಟಿಗೆ ಹಾಕೋಬೋದು, ಇವನಿಗೆ ಆರ್ಡ್ರ್ ಮಾಡಿದರೂ ಗೊತ್ತಾಗಲ್ಲ ಅಂತ ಯೋಚನೆ ಮಾಡ್ತಾಳೆ.
ಶ್ರೇಷ್ಠ, ಇದು ನಿಜವಾಗ್ಲೂ ನೀನೇ ಮಾಡಿದ್ದ ಅಂತಾನೆ Tandav. Tandav, this is too much. ನಾನು ಆವಾಗಲೇ ಹೇಳಿದೆ ತಾನೇ ನಿನಗೋಸ್ಕರ ಸ್ಪೆಷಲ್ಲಾಗಿ ಅಡುಗೆ ಮಾಡ್ತೀನಿ ಅಂತ, ಆದರೂ ಡೌಟಾ? ಇದೆಲ್ಲ ನನಗೆ ಇಷ್ಟ ಆಗಲ್ಲ ತಾಂಡವ್ ಅಂತಾಳೆ ಶ್ರೇಷ್ಠ. ಅಲ್ಲ ಶ್ರೇಷ್ಠ, ಇಷ್ಟು ಚೆನ್ನಾಗಿ ಅಡುಗೆ ಮಾಡೋಳು ಮೊನ್ನೆ ಮನೇಲಿ ಮಾಡ್ಬೋದಿತ್ತಲ್ಲ, ಸುಮ್ಮನೆ ನೀನು ಸಿಕ್ಕಾಕೊಂಡೆಯಲ್ಲ ಯಾಕೆ ಅಂತಾನೆ ತಾಂಡವ್. ಅದು ಹಾಗಲ್ಲ ತಾಂಡವ್, ಚೆನ್ನಾಗಿ ಅಡ್ಮೆ ಅಡುಗೆ ಮಾಡೋಣ ಅಂತಿದ್ದರೆ ನಿಮ್ಮನೆಯವರೆಲ್ಲ ಟಾರ್ಚರ್ ಮಾಡಿಬಿಟ್ರು, ಇರಿಟೇಟ್ ಆಗಿ ಅಡುಗೆ ಮಾಡೋ ಮೂಡೇ ಹೊರಟೋಯ್ತು, ಅದಕ್ಕೆ ಹಾಗೆ ಮಾಡಿದೆ ಅಂತಾಳೆ ಶ್ರೇಷ್ಠ. ಇಷ್ಟು ಚೆನ್ನಾಗಿ ಮಾಡಿದರೆ ಯಾರೂ ಏನೂ ಹೇಳ್ತಿರ್ಲಿಲ್ಲ ಅಂತಾನೆ ತಾಂಡವ್. ನನಗೆ ಈ ಅಡುಗೆ ಮಾತೆಲ್ಲ ಜುಜುಬಿ ತಾಂಡವ್ ಅಂತಾಳೆ ಶ್ರೇಷ್ಠ. ನೀನು ಹೀಗೆ ಒಳ್ಳೊಳ್ಳೆ ಅಡುಗೆ ಮಾಡಿ ಇದನ್ನು ಕಲಿತು ನನಗೆ ಚೆನ್ನಾಗಿ ಬಡಿಸ್ತಿರು, ಅದಕ್ಕೆ ನಿನಗೆ ಹೇಳೋದು ಆ ಭಾಗ್ಯನಿಗಿಂತ ನೀನೇ ಬೆಸ್ಟು ಅಂತ ಅಂತಾನೆ ತಾಂಡವ್. ಸರಿ ಊಟ ಮಾಡೋಣ ಅಂತಾಳೆ ಶ್ರೇಷ್ಠ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.